ಕೋಆಪರೇಟಿವ್ ಬ್ಯಾಂಕ್ ಗಾಂಧಿ ಚೌಕ ಇವತ್ತು ನಡೆದಂಥ ವಾರ್ಷಿಕ ಮಹಾಸಭೆಯಲ್ಲಿ ಬೆಳಗ್ಗೆಯಿಂದಲೇ ಎಂಟು ಗಂಟೆಗೆ ಪ್ರಾರಂಭವಾದಂಥ ಈ ಒಂದು ಕಾರ್ಯಕ್ರಮ ಸಿಹಿ ಕೊಡುವುದರ ಮುಖಾಂತರ, ಸದಸ್ಯರಿಗೆ ಸಹಿ ಮಾಡುವುದರ ಮುಖಾಂತರ ಮತವನ್ನು ಅವ್ರಿಗೆ ಉಳಿಸ್ಕೊಳ್ಳೋದಕ್ಕೋಸ್ಕರ ಕಾರ್ಯಕ್ರಮಕ್ಕೆ ಪ್ರಾರಂಭವಾಗಿ ಇಷ್ಟೇ ನಮ್ಮ ಒಂದು ವೇದಿಕೆ ಮೇಲೆ ಹತ್ತುವರೆಗೆ ಕಾರ್ಯಕ್ರಮ ಸ್ಟಾರ್ಟ್ ಆಗಿ ಈಗಾಗಲೇ ವೇದಿಕೆಯಲ್ಲಿ ಪ್ರತಿಭಾ ಪುರಸ್ಕಾರ, ಆ, ಹಿರಿಯರಿಗೂ ಸನ್ಮಾನ ಕಾರ್ಯಕ್ರಮಗಳು, ಸಾಮಾಜಿಕವಾಗಿ ಕೆಲಸ ಮಾಡಿದಂಥವ್ರಿಗೂ ಸನ್ಮಾನ ಕಾರ್ಯಕ್ರಮ ನಡೀತಾ ಇದೆ. ಇನ್ನೇನು ಕೆಲವೇ ಗಂಟೆಗಳಲ್ಲಿ ಅಂತಿಮ ಘಟ್ಟವನ್ನು ಸಹ ತಲುಪಿ ಈ ಒಂದು ಕಾರ್ಯಕ್ರಮಕ್ಕೆ ಆ, ಯಶಸ್ವಿಗೊಳಿಸೋದಕ್ಕೆ ಪ್ರಮುಖ ಕಾರಣಕರ್ತರಾದಂಥ ನಮ್ಮ ನಿರ್ದೇಶಕರು, ಅಧ್ಯಕ್ಷರು, ಸದಸ್ಯರು, ಷೇರುದಾರರು, ಜೊತೆಗೆ ನಮ್ಮ ಬ್ಯಾಂಕಿನ ಸಿಇಒರವರು ಮತ್ತು ಸ- ಸಿಬ್ಬಂದಿ ವರ್ಗದವರು ಹಾಗೂ ಒಂದು ನಮ್ಮ ಪೊಲೀಸ್ ಇಲಾಖೆಯವರು, ಶಾಮಿಯಾನ ಹಾಕೊಟ್ಟಂಥ ಶಾಮಿಯಾನದವರು, ನಂತರದಲ್ಲಿ ಒಂದು ಮೊದಲನೇ ಪ್ರ- ಪ್ರಮುಖವಾಗಿ ಕೆ ಎಮ್ ಎಫ್ ಹಾಲಿನ ಉತ್ಪನ್ನದಲ್ಲಿ ನಾವು ಇವತ್ತು ಕೊಟ್ಟಂಥ ಸಿಹಿಯಲ್ಲಿ ಎಲ್ಲರೂ ಸಹ ಜನಗಳು ಒಂದು ಉತ್ತಮವಾದಂಥ ಒಂದು ಸ್ಪಂದನೆಯನ್ನು ಮಾಡಿ ಒಂದು ಒಳ್ಳೆಯ ಸ್ವೀಟನ್ನು ಕೊಟ್ಟಿದ್ದೀರಂತ ನಮಗೆ ಒಂದು ಸಲಹೆಯನ್ನು ಕೊಟ್ಟಿದ್ರು. ಇನ್ನು ಕೆಲವು ಕಾರ್ಯ ಈ ಕಾರ್ಯಕ್ರಮದಲ್ಲಿ ಕೆಲವು ವಿಚಾರವಾಗಿ ಸಲಹೆಗಳನ್ನು ಕೊಟ್ಟಿದ್ದಾರೆ. ನಾವೆಲ್ಲ ತಗೊಂಡು ಅದ ಮುಂದಿನ ದಿನಗಳಲ್ಲಿ ಸರಿಪಡಿಸ್ಕೊಂಡು ಒಳ್ಳೆ ಕಾರ್ಯಕ್ರಮ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಉಪಾಧ್ಯಕ್ಷರು ರವಿ ಟಿ.